ಅತಿ ದೊಡ್ಡ ರನ್ ಮೆಷಿನ್ ಅಂತಲೇ ಹೆಸರು ಪಡೆದುಕೊಂಡಿದ್ದಾರೆ ಹಾಗೂ ಆರ್ ಸಿ ಬಿಯ ಮುಖಂಡ ಅಂತಲೂ ಕೂಡ ತೆಗೆದುಕೊಂಡಂಥ ವಿರಾಟ್ ಕೊಹ್ಲಿ ಅವರು ನಿಜಕ್ಕೂ ಅವ್ರಿಗೆ ಆಗಿದ್ದೇನು, ಇದೊಂದು ದೊಡ್ಡ ಮಟ್ಟಿಗೆ ಆಘಾತ ಅಂತಲೂ ಕೂಡ ಹೇಳ್ಬೋದು. ಹಾಗಾದರೆ ಅವ್ರು ಏನಿಲ್ವಾ, ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೊಮ್ಮೆ ಚಾನ್ಸ್ ಪಡೆದು ಕೂಡ ಸಬ್ಸ್ಕ್ರೈಬ್ ಮಾಡಿ. ನಿನ್ನೆ ತಾನೇ ಟಿ ಟ್ವೆಂಟಿ ಪಂದ್ಯ ಗೆದ್ದು ಕೊಟ್ಟಂಥ ನಮ್ಮ ವಿರಾಟ್ ಕೊಹ್ಲಿ ನಿಜಕ್ಕೂ ಆಗಿದ್ದೇನು, ಇದೊಂದು ದೊಡ್ಡ ಮಟ್ಟಿಗೆ ಆಘಾತ ಅಂತಲೂ ಸಹ ಇಲ್ಲಿ ಹೇಳ್ಬೋದು ಸ್ನೇಹಿತರೆ. ಹೌದು, ಸದ್ಯ ಕ್ರಿಕೆಟ್ ಅಭಿಮಾನಿಗಳಿಗೆ ಹಾಗೂ ಕ್ರಿಕೆಟ್ ಲೋಕಕ್ಕೆ ಅತಿ ದೊಡ್ಡ ಶಾಕನ್ನು ಕೂಡ ಇಲ್ಲಿ ಕೊಟ್ಟಿದ್ದಾರೆ. ಅದೇನಪ್ಪ ಅಂತಂದರೆ ಇಲ್ಲೊಂದು ದೊಡ್ಡ ಮಾತನ್ನು ಒಂದು ಹೇಳಿದ್ದಾರೆ. ಇನ್ನು ಮುಂದೆ ನಾನು ಟಿ ಟ್ವೆಂಟಿ ಪಂದ್ಯಗಳನ್ನು ಆಡೋದಿಲ್ಲ ಅಂತ ಹೇಳಿ ಟಿ ಟ್ವೆಂಟಿ ಗೆದ್ದ ನಂತರ ವಿಶ್ವಕಪ್ ತೆಗೆದುಕೊಟ್ಟ ನಂತರ ಅಲ್ಲೇ ನೆಲಕ್ಕೆ ಮುತ್ತು ಕೊಟ್ಟು ಸದ್ಯ ಗುಡ್ ಬೈ ಅನ್ನು ಕೂಡ ಹೇಳಿದ್ದಾರೆ. ಈ ಮೂಲಕ ಅತಿ ದೊಡ್ಡ ಒಂದು ಶಾಕಿಂಗ್ ಏನಪ್ಪ ಅಂತಂದರೆ I P ಎಲ್ನಲ್ಲಿ ಬರುವಂಥ ಆರ್ ಸಿ ಬಿಲೂ ಕೂಡ ವಿರಾಟ್ ಕೊಹ್ಲಿ ಅವರದ್ದೇ ಪ್ರಮುಖ ಪಾತ್ರ. ಒಮ್ಮೆ ಆದರೂ ಇದನ್ನು ಕಪ್ಪನ್ನು ಗೆಲ್ಲಿಸ್ಕೊಡಿ ಅಂತಲೂ ಕೂಡ ಕೇಳ್ಕೊಳ್ತಿದ್ರು. ಆದರೆ ವಿರಾಟ್ ಕೊಹ್ಲಿ ಅವರು ಈ ಬಾರಿನೂ ಕೂಡ ಕಪ್ ಗೆಲ್ಲಿಸೋ ಹಂತಕ್ಕೆ ಹೋಗಿ ಮತ್ತೆ ಸೋತಿದ್ದಾರೆ. ಆದರೆ ಮುಂದಿನ ಬಾರಿ ಅವರು ವಿರಾಟ್ ಕೊಹ್ಲಿ ಅವರು ಗೆಲ್ಲಿಸ್ಕೊಡ್ತಾರೆ ಅಂತ ಕಾತುರದಿಂದ ಕಾಯ್ತಿದ್ದಂಥ ಅಭಿಮಾನಿಗಳಿಗೆ ಎರಡು ಸಾವಿರದ ಇಪ್ಪತ್ತೈದು I P L ಕೂಡ ಅತಿ ದೊಡ್ಡ ಆಘಾತ ಎದುರಾಗುತ್ತೆ. ಯಾಕೆಂತಂದರೆ ಇನ್ನು ಮುಂದೆ ಟಿ ಟ್ವೆಂಟಿ ಆಡೋದಿಲ್ಲ ಅಂತಂದ ಮೇಲೆ ವಿರಾಟ್ ಕೊಹ್ಲಿ ಆರ್ ಸಿ ಬಿಲೂ ಕೂಡ ಬರೋದಿಲ್ಲ, ಅಂದರೆ I P L ಮ್ಯಾಚ್ಗೆ ಎಂಟ್ರಿ ಆಗೋದಿಲ್ಲ. ಈ ಮೂಲಕ ಅವರು ಇನ್ನಿಲ್ಲವಾಗಿದ್ದಾರೆ. ಹಾಗಾದ್ರೆ ನೀವೇನಂತೀರಾ ಇದರ ಬಗ್ಗೆ? ದಯವಿಟ್ಟು ಕಮೆಂಟ್ ಮಾಡಿ, ಲೈಕ್ ಮಾಡಿ.